Hi, good morning friends, welcome to my channel. ನಾನು ಬೆಳಗ್ಗೆನೇ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ದಿನ ಇವತ್ತು ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಲೈನ್ ಕರೆಂಟ್ ಬಂದಿತ್ತು. ಮೋಟ್ರು ನಮ್ಮದು ಆಟೋ ಆನ್ ಆಗಿತ್ತು. ಮೊನ್ನೆ ತೋಟಕ್ಕೆಲ್ಲ ಗೊಬ್ಬರ ಹಾಕಿ ಬುಡ ಎಲ್ಲ ಕುಗ್ಸಿರೋದ್ರಿಂದ ನೀರು ಇವಾಗಲೇ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಆಟೋವನ್ನು ಆಫ್ ಮಾಡಿ ಬರೋಣ ಅಂತ ಹೇಳಿ ತೋಟದ ಹತ್ರ ಹೋದೆ. ಹೋಗ್ಬಿಟ್ಟು ಮೋಟ್ರ್ ಆನ್ ಆಫ್ ಮಾಡಿಬಿಟ್ಟು ಮತ್ತು ಬೇರೆ ಕೆಲಸ ಇತ್ತು ಮನೆ ಹತ್ರ. ಇವತ್ತು ನಾವು ಅಡಿಕೆ ಕಿತ್ತಿದ್ವಿ, ಅದನ್ನೆಲ್ಲ ನುಂಗಾಕೋದು ಕೆಲಸ ಇತ್ತು. ಕೆಲಸಕ್ಕೆ ಕೆಲಸದವ್ರು ಕೂಡ ಬಂದಿದ್ದರು. ಅವ್ರ ಜೊತೆ ನಾನು ಏನಾರು ನನ್ನ ಕೈಲಾಗಿದ್ದ ಸಹಾಯ ಮಾಡೋಣ ಅಂತ ನಾನು ಹೋದೆ. ನಾವೆಲ್ಲರೂ ಸೇರಿಕೊಂಡು ಜಾಸ್ತಿ ಇವಾಗ ಕೊನೆ ಕೊಯ್ಲು ಅಡಿಕೆಕಾಯಿ ಏನು ಜಾಸ್ತಿ ಇರಲಿಲ್ಲ ಜಾಸ್ತಿ ಇರಲಿಲ್ಲ ಅಡಿಕೆ ಎಲ್ಲ ಮಿಷನ್ಗೆ ಹಾಕಿದ್ದೆಲ್ಲ ಆಯಿತು. ಅದಾದಮೇಲೆ ಅಲ್ಲೇ ನನ್ನ ಮಗ ಸ್ಕೂಲಿಂದ ಬರೋ ಟೈಮ್ ಆಯಿತು. ಅವನನ್ನು ಕರ್ಕೊಂಬರೋಣ ಅಂತ ಹೋದೆ. ನನ್ನ ಮಗಳು ಕೂಡ ಅವ್ರ ಅಣ್ಣ ಬರೋದನ್ನೇ ವೆಯ್ಟ್ ಮಾಡ್ತಿರ್ತಾಳೆ. ಯಾಕೆಂದರೆ ಸ್ಕೂಲಿಂದ ಅವಳೊಬ್ಬಳೇ ಆಟ ಆಡಿ ಆಡಿ ಬೇಜಾರಾಗಿರುತ್ತಲ್ಲ, ಹಾಗಾಗಿ ಅವ್ನು ಬಂದ ತಕ್ಷಣ ಓಡೋಗಿ welcome ಮಾಡಿ ಖುಷಿಯಿಂದ ಅಣ್ಣಂಗೆ ಮುತ್ತು ಕೊಟ್ಟು ಬ್ಯಾಗ್ ಇಸ್ಕೊಂಡು ಬರ್ತಾಳೆ. ಅದಾದಮೇಲೆ ಮತ್ತೆ ನೈಟು ನನ್ನ ಮಗಳು ನನಗೆ ಕತೆ ಹೇಳ್ತೀನಿ ಅಂತ ಒಂದೇನೋ ಹೇಳ್ತಾಯಿದ್ಲು. ಸ್ವಲ್ಪ ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತಗೊಂಡೆ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನೋತಂತೆ ಹಡಮ್ಮ ಕಾಕೊಂಡೋತಂತೆ.
ಹ್ಞೂ ಹ್ಞೂ
ಹಡಮ್
ಯಾರಮ್ಮ?
ಹಡಮ್ಮ ಕಾಕೊಂಡೋತಂತೆ.
ಯಾರಮ್ಮ?
ನಾನು ಆಡ್ತೀನಿ.